ನಮಸ್ಕಾರ, Kirana Saraswathi YouTube Channelಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಿಮಗೆ ಮಹಾಭಾರತ ಯುದ್ಧ ಗೊತ್ತಿದೆ ಅಲ್ವಾ? ಅಲ್ಲಿ ಪಾಂಡವರು ಕೌರವರ ನಡುವಿನ ಕದನದಲ್ಲಿ ಅಕ್ಷೋಹಿಣಿ ಸೈನ್ಯ ಭಾಗವಹಿಸಿದ್ದು ಅಂತ ಹೇಳ್ತಾರೆ. ಇಷ್ಟಕ್ಕೂ ಅಕ್ಷೋಹಿಣಿ ಸೈನ್ಯ ಅಂದರೆ ಎಷ್ಟು ಗೊತ್ತುಂಟಾ? ಆ ಸಂಖ್ಯೆಯನ್ನು ಕೇಳಿದರೆ ನೀವು ಬೆಚ್ಚಿ ಬೀಳ್ತೀರಿ. ಅಕ್ಷೋಹಿಣಿ ಅಂದರೆ ಎಷ್ಟು ಎನ್ನುವುದನ್ನು ನಾವಿವತ್ತು ಈ ವಿಡಿಯೋದಲ್ಲಿ ನೋಡೋಣ. ಕುರುಕ್ಷೇತ್ರ ಕದನ ಅನ್ನುವುದು ಈ ದೇಶ ಕಂಡ ಅತ್ಯಂತ ದೊಡ್ಡ ಮಹಾಯುದ್ಧಗಳ ಪೈಕಿ ಒಂದು. ರಾಮಾಯಣದ ಕಾಲದಲ್ಲಿ ರಾಮ ಹಾಗೂ ರಾವಣರ ನಡುವೆ ಯುದ್ಧವಾಗಿದ್ದು ನಿಜ. ಆದರೆ ಆ ಯುದ್ಧದಲ್ಲಿ ಭಾಗವಹಿಸಿದ್ದ ಸೇನೆ ಹಾಗೂ ಸಾವು ನೋವುಗಳನ್ನು ಗಮನಿಸಿದಾಗ ಮಹಾಭಾರತದಷ್ಟು ದೊಡ್ಡ ಯುದ್ಧ ಅವತ್ತಿನ ಕಾಲಕ್ಕೆ ಮತ್ತಿನ್ಯಾವುದು ನಡೆದೇ ಇಲ್ವೇನೋ ಅನ್ನಿಸುತ್ತದೆ. ಮಹಾಭಾರತದ ಯುದ್ಧದಲ್ಲಿ ಭಾಗವಹಿಸಿದ್ದ ಸೇನೆಯ ಪ್ರಮಾಣವನ್ನು ಗಮನಿಸಿದಾಗ ಅದೇ ಪ್ರಪಂಚದ ಮೊಟ್ಟ ಮೊದಲ ಮಹಾಯುದ್ಧ ಅಂದ್ರೂ ತಪ್ಪಾಗುವುದಿಲ್ಲವೇನೋ. ಮಹಾಭಾರತದ ಯುದ್ಧದಲ್ಲಿ ಕೇವಲ ಪಾಂಡವರು ಮತ್ತು ಕೌರವರು ಮಾತ್ರ ಕಾದಾಡಲಿಲ್ಲ. ವಿಶ್ವದ ನಾನಾ ಭಾಗಗಳ ಸೇನೆ ಆ ಯುದ್ಧದಲ್ಲಿ ಭಾಗವಹಿಸಿತ್ತು. ಅಂಗ, ವಂಗ, ಕಳಿಂಗ, ಕಾಂಬೋಜಗಳಿಗೂ ಸೇರಿದಂತೆ ಗಾಂಧಾರ ಅಂದರೆ ಇವತ್ತಿನ ಅಫ್ಘಾನಿಸ್ತಾನ, ರುಮಾ ಅಂದರೆ ಅಂತ ಕರೆಸಿಕೊಳ್ತಾ ಇದ್ದಂತಹ ಇವತ್ತಿನ ರೋಮ್, ಹಬೀಷ, ಅಜಂ, ತುರ್ಕಿಸ್ತಾನ ಮುಂತಾದ ದೇಶಗಳ ಸೇನೆ ಕೂಡ ಈ ಯುದ್ಧದಲ್ಲಿ ಭಾಗವಹಿಸಿದ್ದು. ಅವತ್ತಿಗೆ ಅಶ್ವದೇಶ ಅಂತ ಕರೆಸಿಕೊಳ್ತಾ ಇದ್ದ ಅರಬ್ನ ಕುದುರೆಗಳನ್ನು ಈ ಯುದ್ಧದಲ್ಲಿ ಬಳಸಿಕೊಳ್ಳಲಾಗಿತ್ತು. ಮಹಾಭಾರತದ ಕಥೆಯಲ್ಲಿ ಹೇಳಿರುವಂತೆ ಈ ಯುದ್ಧದಲ್ಲಿ ಕೌರವರ ಪರ 11 ಅಕ್ಷೋಹಿಣಿ ಸೈನ್ಯ ಭಾಗವಹಿಸಿತ್ತಂತೆ. ಹಾಗೆ ಪಾಂಡವರ ಪರ 7 ಅಕ್ಷೋಹಿಣಿ ಸೈನ್ಯ ಬಂದು ಸೇರಿತ್ತು. ಈ ಎರಡನ್ನೂ ಒಟ್ಟುಗೂಡಿಸಿದರೆ ಒಟ್ಟು 18 ಅಕ್ಷೋಹಿಣಿ ಸೈನ್ಯ ಈ ಯುದ್ಧದಲ್ಲಿ ಭಾಗವಹಿಸಿತ್ತು. ಅಷ್ಟಕ್ಕೂ ಒಂದು ಅಕ್ಷೋಹಿಣಿ ಸೇನೆ ಅಂದರೆ ಎಷ್ಟು ಅಂತ ಗೊತ್ತಾ? ಒಂದು ಅಕ್ಷೋಹಿಣಿ ಸೇನೆಯಲ್ಲಿ ಸುಮಾರು 21,870 ಆನೆಗಳು, 21,870 ರಥಗಳು, 65,610 ಅಶ್ವಾರೋಹಿಗಳು ಹಾಗೂ 1,09,350 ಪದಾತಿ ದಳ ಇರ್ತಾ ಇತ್ತು.
ಈಗ ಲೆಕ್ಕ ಹಾಕಿ, 18 ಅಕ್ಷೋಹಿಣಿ ಸೇನೆ ಅಂದರೆ 3,93,660 ರಥಗಳು, 3,93,660 ಗಜಪಡೆ, 11,80,980 ಕುದುರೆ ಸವಾರರು, 19,68,300 ಜನರಿದ್ದ ಪದಾತಿದಳ ಈ ಅಕ್ಷೋಹಿಣಿ ಸೈನ್ಯದಲ್ಲಿ ಇತ್ತು. ಇದು ಕೇವಲ ಸೇನೆಯ ವಿವರ ಮಾತ್ರ. ಅಂದರೆ ಈ ಲೆಕ್ಕದ ಪ್ರಕಾರ ಮಹಾಭಾರತ ಯುದ್ಧದಲ್ಲಿ ಸರಿಸುಮಾರು 38.5 ಲಕ್ಷ ಸೇನೆ, 38.5 ಲಕ್ಷ ಸೇನೆ, ಸೇನಾ ನಾಯಕರು, ಪದಾತಿದಳ ಭಾಗವಹಿಸಿದ್ದರು. ಇನ್ನು ಸಾರಥಿಗಳು, ಸೇವಕರನ್ನು ಸೇರಿಸಿದರೆ ಈ ಸಂಖ್ಯೆ 45 ಲಕ್ಷ ದಾಟುತ್ತದೆ. ಇಷ್ಟು ಜನರಿಂದ ನಡೆದ ಆ ಯುದ್ಧದಲ್ಲಿ ಕಡೆಗೆ ಜೀವಂತವಾಗಿ ಉಳಿದವರು ಕೌರವ ಪಡೆಯಲ್ಲಿ 4 ಜನ ಹಾಗೂ ಪಾಂಡವರ ಪಡೆಯಲ್ಲಿ 8 ಜನ ಮಾತ್ರ. ಕೌರವರ ಪಡೆಯಲ್ಲಿ ಕೃಪಾಚಾರ್ಯ, ಕೃತವರ್ಮ, ಅಶ್ವತ್ಥಾಮ ಮತ್ತು ಸಂಜಯ ಬದುಕಿ ಉಳಿದರೆ, ಪಾಂಡವರ ಪಕ್ಷದಲ್ಲಿ ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ ಅವರ ಜೊತೆಗೆ ಸನಕ, ದುರ್ಯೋಧನನ ಮಲ ಸಹೋದರ ಯುಯುತ್ಸು ಹಾಗೂ ಶ್ರೀಕೃಷ್ಣ ಬದುಕಿ ಉಳಿತಾರೆ. ನೋಡಿದ್ರಲ್ಲ, ಸರಿಸುಮಾರು 45 ಲಕ್ಷ ಜನರಿಂದ ನಡೆದ ಆ ಯುದ್ಧದಲ್ಲಿ ಬದುಕಿ ಉಳಿದವರು ಬೆರಳೆಣಿಕೆ ಮಂದಿಯಷ್ಟೇ. ಇದು ಕುರುಕ್ಷೇತ್ರ ಯುದ್ಧದಲ್ಲಿ ಭಾಗವಹಿಸಿದ್ದ ಅಕ್ಷೋಹಿಣಿ ಸೈನ್ಯ ಲೆಕ್ಕಾಚಾರ. ಇಂತಹ ಇನ್ನಷ್ಟು ವಿಶೇಷವಾದ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ನೀಡಿ, ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.